ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ನಿಮಗೆ ವೆಜ್ ನೂಡಲ್ಸನ್ನು ಮನೆಯಲ್ಲಿ ಈಸಿಯಾಗಿ ಯಾವ ರೀತಿಯಲ್ಲಿ ಮಾಡ್ಬೋದಂತ ಹೇಳಿಕೊಡ್ತಾ ಇದ್ದೀನಿ. ಸುಮಾರು ಜನ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದರು ಈ ವಿಡಿಯೋವನ್ನು, ಹಾಗಾಗಿ ನಾನು ಇವತ್ತು ಮಾಡಿದ್ದೀನಿ ವಿಡಿಯೋ. ನೂಡಲ್ಸಲ್ಲಿ ಎಗ್ ನೂಡಲ್ಸ್ ಮಾಡ್ತಾರೆ, ಚಿಕನ್ ನೂಡಲ್ಸ್ ಮಾಡ್ತಾರೆ ಹಾಗೂ ವೆಜ್ ನೂಡಲ್ಸ್ ಮಾಡ್ತಾರೆ. ಇವತ್ತು ನಾನು ನಿಮಗೆ ವೆಜ್ ನೂಡಲ್ಸ್ ತೋರಿಸ್ತಾ ಇದ್ದೀನಿ. ಯಾವುದೇ ನೂಡಲ್ಸ್ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ. ಮಕ್ಕಳಿಗೆಲ್ಲ ತುಂಬ ಇಷ್ಟ ಇರುತ್ತೆ ನೂಡಲ್ಸ್ ಎಲ್ಲ ಹೊರಗಡೆಯಿಂದ ತಿನ್ನೋದು ಅದು ಇದು ಅಂತ ಹೇಳಿ. ಮನೆಯಲ್ಲೇ ನಾವು ಅದನ್ನು ಈಸಿಯಲ್ಲಿ ಮಾಡ್ಬೋದು. ಸುಮಾರು ಟೈಪಲ್ಲಿ ಮಾಡ್ತಾರೆ. ನಾನಿವತ್ತು ನಿಮಗೆ ಒಂದು ಸಿಂಪಲ್ ವೇಯಲ್ಲಿ ತೋರಿಸಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೂ ಯಾರು ಇನ್ನೂ ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ನೀವೆಲ್ಲರ ಪ್ರೀತಿಯಿಂದ ಇವತ್ತು ನನ್ನ ಚಾನಲ್ 1 ಲಕ್ಷ ದಾಟಿದೆ. ತುಂಬ ಖುಷಿ ಆಗ್ತಾ ಉಂಟು ನನಗೆ. ಹೀಗೆ ನಿಮ್ಮ ಪ್ರೀತಿ ಯಾವಾಗಲೂ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಓಕೆ, ಇವಾಗ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ನಾನು ನೂಡಲ್ಸ್ ಬಾಯ್ಲ್ ಮಾಡಲಿಕ್ಕೋಸ್ಕರ ನೀರನ್ನಿಟ್ಟಿದ್ದೀನಿ. ನೀರಿಡುವಾಗ ಅದಕ್ಕೆ ನಾನು ಸ್ವಲ್ಪ ಎಣ್ಣೆನೂ ಹಾಕ್ತಾಯಿದ್ದೀನಿ, ಯಾಕೆಂದರೆ ಒಂದಕ್ಕೊಂದು ಅಂಟದಿರಲಿ ಅಂತ ಹೇಳಿ ನೂಡಲ್ಸ್ ಮಾಡುವಾಗ. ಈಗ ನೋಡಿ, ಚೆನ್ನಾಗಿ ಕುದಿ ಬರ್ತಾ ಉಂಟು. ಕುದಿ ಬರುವಾಗ ನಾನು ನೋಡಿ ನೂಡಲ್ಸನ್ನು ಅದಕ್ಕೆ ಹಾಕ್ತಾ ಇದ್ದೀನಿ. ಮಾರ್ಕೆಟಲ್ಲಿ ನೂಡಲ್ಸ್ ನಿಮಗೆ ಪ್ಲೇನ್ ನೂಡಲ್ಸ್ ಸಿಗುತ್ತೆ, ಯಾವ ಇದು ಬೇಕಿದ್ದರೂ ನೀವು ಯೂಸ್ ಮಾಡ್ಬೋದು. ಯಾವಾಗಲೂ ನೂಡಲ್ಸ್ ಬೇಯುವಾಗ ಅದಕ್ಕೆ ಸ್ವಲ್ಪ ಜಾಸ್ತಿ ನೀರೇ ಹಾಕಿಡಿ, ಇಲ್ಲದಿದ್ದರೆ ಅದು ನೀರು ದಪ್ಪ ಆಗಿ ನೂಡಲ್ಸ್ ಸರಿ ಬರಲ್ಲ. ಹಾಗಾಗಿ ಆಮೇಲೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾನು ಇದನ್ನು ಬಾಯ್ಲ್ ಮಾಡಲಿಕ್ಕೆ ಇಡ್ತೀನಿ. ತುಂಬ ಹೊತ್ತು ಬಾಯ್ಲ್ ಮಾಡಬೇಡಿ, ನೋಡಿ ಈ ರೀತಿ ಸ್ವಲ್ಪ ಬಾಯ್ಲ್ ಆದರೆ ಸಾಕು. ಕೆಲವರು ತುಂಬ ಬಾಯ್ಲ್ ಮಾಡ್ತಾರೆ, ಆಮೇಲೆ ಅದನ್ನು ಸೋಸಿ ತೆಗೆದ ಮೇಲೆ ಅದು ಇನ್ನೂ ಕೂಡ ಇದಾಗುತ್ತೆ, ಅಂಟುತ್ತೆ. ನೋಡಿ, ಇಷ್ಟು ಬಾಯ್ಲ್ ಆದರೆ ಸಾಕು ಸ್ವಲ್ಪ. ಇವಾಗ ಇದನ್ನು ನಾನು ಸೋಸ್ತೀನಿ. ಓಕೆ, ನೋಡಿ, ಫಸ್ಟ್ ಇದಕ್ಕೆ ನಾನು ಸೋಸ್ತೀನಿ. ಓಕೆ, ಇದರ ನೀರೆಲ್ಲ ಸ್ವಲ್ಪ ಹೋದ್ಮೇಲೆ ನಾನು ಇದನ್ನೀಗ ತಣ್ಣಗೆಯ ನೀರಲ್ಲಿ ಹಾಕ್ತೀನಿ. ಅಥವಾ ನೀವು ತಣ್ಣಗೆ ನೀರು ಕೂಡ ಇದರ ಮೇಲೆ ಹಾಕ್ಬೋದು. ಹೀಗೆ ಹಾಕಿದರೂ ಆಗುತ್ತೆ, ತಣ್ಣಗೆ ನೀರೊಳಗೆ ಹಾಕಿಟ್ಟರೂ ಆಗುತ್ತೆ. ಹಾಕಿ ಸ್ವಲ್ಪ ಆಚೀಚೆ ಮಾಡಿ ಆಮೇಲೆ ಇನ್ನೊಮ್ಮೆ ಸೋಸಿದರೆ ಆಯಿತು ಅದನ್ನು.
ಬಿಸಿ ಇರಬಾರ್ದಂತ ನೂಡಲ್ಸ್ ಬೇಗನೆ ತಣ್ಣಗಾಗಬೇಕು. ಬಿಸಿ ಇದ್ದರೆ ತನ್ನಷ್ಟಕ್ಕೆ ಅಲ್ಲಿಂದ ಬೇಯುತ್ತೆ ಅದು. ಹಾಗಾಗಿ ತಣ್ಣಗೆ ನೀರಲ್ಲಿ ಹಾಕಿ ನಾವು ಹೀಗೆ ತೆಗೆಯೋದು ಇದನ್ನು. ಓಕೆ ನೋಡಿ, ಇವಾಗ ಇದು ತಣ್ಣಗಾಗಿದೆ, ಸರಿಯಾಗಿ ಬೇಯ್ದಿದೆ, ನೋಡ್ಬೋದು ನೀವು, ಒಂದಕ್ಕೊಂದು ಅಂಟಲಿಲ್ಲ, ಕರೆಕ್ಟಾಗಿ ಬಂದಿದೆ. ಇವಾಗ ನಾವು ಮಸಾಲೆ ರೆಡಿ ಮಾಡೋಣ. ಸ್ವಲ್ಪ ಆಯಿಲನ್ನು ಹಾಕಿದ್ದೀನಿ ನಾನು ಒಂದು ಕಡಾಯಲ್ಲಿ. ಆಯಿಲ್ ಸ್ವಲ್ಪ ಜಾಸ್ತಿ ತಗೊಳ್ಳಿ. ಫಸ್ಟಿಗೆ ನಾನು ಇದಕ್ಕೆ ಆನಿಯನ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡೋಣ. ಆಮೇಲೆ ಇದಕ್ಕೆ ಕಟ್ ಮಾಡಿದ್ದ ಕ್ಯಾಬೇಜ್, 1 ಕಪ್ಪಷ್ಟು ಕ್ಯಾಬೇಜ್ ಹಾಕಿದ್ದೀನಿ ಕಟ್ ಮಾಡಿದ್ದು. ಆಮೇಲೆ ಒಂದು 2 ಕ್ಯಾರೆಟ್ ಹಾಕಿದ್ದೀನಿ ಕಟ್ ಮಾಡಿದ್ದು ಉದ್ದನೆ. ಆಮೇಲೆ ಒಂದು ಕ್ಯಾಪ್ಸಿಕಮ್, ಆಮೇಲೆ ಒಂದು 3 ಮೆಣಸು ನಾನು ಗ್ರೀನ್ ಚಿಲ್ಲಿ ಈ ರೀತಿ ಕಟ್ ಮಾಡಿ ಹಾಕಿದ್ದೀನಿ. ಆಮೇಲೆ ಸ್ಪ್ರಿಂಗ್ ಆನಿಯನನ್ನು ಹಾಕಿದ್ದೀನಿ. ಆಮೇಲೆ ಈಗ ಫ್ರೈ ಮಾಡುವಾಗಲೇ ನಾನು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇದರಿಂದ ಉಪ್ಪು ಕೂಡ ಎಳೆಯುತ್ತೆ ಹಾಗೂ ಬೇಗನೆ ಫ್ರೈ ಆಗುತ್ತೆ. ಓಕೆ, ಚೆನ್ನಾಗಿ ಇದನ್ನು ಫ್ರೈ ಮಾಡೋಣ. ತುಂಬ ಹೊತ್ತು ಫ್ರೈ ಮಾಡಬೇಕಂತ ಇಲ್ಲ ಇದು. ನಿಮಗೆ ಖಾರ ಮಸಾಲೆ ಎಲ್ಲ ಬೇಕಿದ್ದರೆ ಹಾಕ್ಬೋದು, ಅಥವಾ ನೂಡಲ್ಸ್ ಮಸಾಲ ಸಿಗುತ್ತೆ, ಅದನ್ನು ಕೂಡ ನೀವು ಸ್ವಲ್ಪನೇ ಹಾಕ್ಬೋದು ಇದರಲ್ಲಿ ಬೇಕಿದ್ದರೆ. ಓಕೆ, ಇವಾಗ ಫ್ರೈ ಆಗಿದೆ. ಇವಾಗ ನಾನು ಇದಕ್ಕೆ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತಾಯಿದ್ದೀನಿ. ಇದರ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಹೊತ್ತು ನಾವು ಫ್ರೈ ಮಾಡೋಣ. ಓಕೆ, ಸಾಕು, ಇದು ಫ್ರೈ ಆಗಿದೆ. ಇವಾಗ ನಾವು ಇದಕ್ಕೆ ಫಸ್ಟಿಗೆ ನಾನು ಇಲ್ಲಿ ಒಂದು ದೊಡ್ಡ ಸ್ಪೂನಷ್ಟು ಸೋಯಾ ಸಾಸ್ ಹಾಕ್ತಾಯಿದ್ದೀನಿ. ಆಮೇಲೆ ನಾನಿಲ್ಲಿ ಚಿಲ್ಲಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್, ನೀವು ಇದ್ದರೆ ಹಾಕಿ, ಇಲ್ಲದಿದ್ದರೆ ಪರವಾಗಿಲ್ಲ. ಚಿಲ್ಲಿ ಸಾಸ್ ಹಾಕ್ತಾಯಿದ್ದೀನಿ ನಾನಿಲ್ಲಿ, ಗ್ರೀನ್ ಚಿಲ್ಲಿ ಸಾಸ್ ಇದು. ಅದೇ ಸ್ಪೂನಲ್ಲಿ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ.
ಆಮೇಲೆ ಇಲ್ಲಿ ನಾನು ರೆಡ್ ಚಿಲ್ಲಿ ಸಾಸ್ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಟೊಮೆಟೊ ಸಾಸ್ ಕೂಡ ಹಾಕ್ಬೋದು. ನಾನಿಲ್ಲಿ ಸ್ವಲ್ಪ ಖಾರಕ್ಕೆ ರೆಡ್ ಚಿಲ್ಲಿ ಸಾಸನ್ನು ಹಾಕ್ತಾಯಿದ್ದೀನಿ. 2 ಸ್ಪೂನ್ ಹಾಕಿದ್ದೆ ನಾನು. ಓಕೆ, ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಗ್ಯಾಸ್ ಯಾವಾಗಲೂ ನೂಡಲ್ಸ್ ಮಾಡುವಾಗ ಫಾಸ್ಟಲ್ಲಿ ಇರಲಿ, ಸ್ಲೋ ಇಡಬೇಡಿ. ಓಕೆ, ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ನಾನು ಇದಕ್ಕೆ ಬೇಯಿಸಿದ ನೂಡಲ್ಸ್ ಹಾಕ್ತಾಯಿದ್ದೀನಿ. ನೂಡಲ್ಸ್ ನೋಡಿದ್ರಲ್ಲ, ಒಂದಕ್ಕೊಂದು ಅಂಟಲಿಲ್ಲ, ಕರೆಕ್ಟಾಗಿ ಬಂದಿದೆ. ಇದೇ ರೀತಿ ಬರುತ್ತೆ. ಇವಾಗ ಇದನ್ನು ಚೆನ್ನಾಗಿ ನಾವು 2 ಸ್ಪೂನ್ ತಗೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಓಕೆ, ನಾನು ನೋಡಿ ಇಲ್ಲಿ ಸ್ವಲ್ಪ ಪೆಪ್ಪರ್ ಕಾರ್ನ್ ತಗೊಂಡಿದ್ದೀನಿ, ಕಾಳುಮೆಣಸು. ಅದನ್ನು ಸ್ವಲ್ಪ ನಾನು ಕ್ರಷ್ ಮಾಡ್ತಾಯಿದ್ದೀನಿ. ಕ್ರಷ್ ಮಾಡಿ ಇದರ ಮೇಲೆ ಹಾಕಿದರೆ ತುಂಬ ಚೆನ್ನಾಗಿ ಒಳ್ಳೆ ಟೇಸ್ಟ್ ಕೊಡುತ್ತೆ ಇದು. ನೋಡಿ, ಈ ರೀತಿ ಸ್ವಲ್ಪ ಕ್ರಷ್ ಮಾಡಿ ಹಾಕಿ. ಒಮ್ಮೆಲೆ ನಿಮ್ಮ ಹತ್ರ ಪೆಪ್ಪರ್ ಕಾರ್ನ್ ಇಲ್ಲದಿದ್ದರೆ ನೀವು ಪೆಪ್ಪರ್ ಹುಡಿ ಕೂಡ ಸ್ವಲ್ಪ ಹಾಕ್ಬೋದು. ನೋಡಿ, ಈ ರೀತಿ ಹಾಕೋದ್ರಿಂದ ಚೆನ್ನಾಗಿ ಒಳ್ಳೆ ಟೇಸ್ಟ್ ಬರುತ್ತೆ ಇದು. ಸರಿಯಾಗಿ ಇದನ್ನು ಮಿಕ್ಸ್ ಮಾಡೋಣ. ಉಪ್ಪು ಎಲ್ಲ ಸರಿಯಾಗಿದೆ ಇಲ್ವಾ ಅಂತ ನೋಡಿ ಆಮೇಲೆ ಹಾಕಿ ಇನ್ನೊಮ್ಮೆ ಮಿಕ್ಸ್ ಮಾಡಿ ನೀವು. ನಾನು ಹೇಳಿದ್ದೆಲ್ಲ, ಬೇಕಿದ್ದರೆ ನೀವು ನೂಡಲ್ಸ್ ಮಸಾಲ ಸ್ವಲ್ಪ ಬೇಕಿದ್ದರೆ ಹಾಕ್ಬೋದು. ನಾನಿಲ್ಲಿ ನಿಮಗೆ ತುಂಬ ಪ್ಲೇನಾಗಿ ತೋರಿಸಿದ್ದೀನಿ, ಇದು ಕೂಡ ತುಂಬ ಟೇಸ್ಟ್ ಆಗುತ್ತೆ. ಓಕೆ, ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಲಾಸ್ಟಿಗೆ ನಾವು ಕೊತ್ತಂಬರಿ ಸೊಪ್ಪನ್ನು ಹಾಕೋಣ. ಓಕೆ, ನಮ್ಮ ನೂಡಲ್ಸ್ ರೆಡಿಯಾಗಿದೆ. ಬಿಸಿ ಬಿಸಿ ಇರುವಾಗಲೇ ತಿನ್ನಲಿಕ್ಕೆ ಇದು ತುಂಬ ಚೆನ್ನಾಗಾಗುತ್ತೆ. ಟೊಮೆಟೊ ಸಾಸ್ ಜೊತೆ ಇರಲಿ ಅಥವಾ ಸಿಜ್ವಾನ್ ಚಟ್ನಿ ಜೊತೆ ಇರಲಿ, ಯಾವುದರ ಜೊತೆನೂ ಮಾಡ್ಬೋದು ನೀವು. ಸಿಜ್ವಾನ್ ಚಟ್ನಿ ಯಾವ ರೀತಿ ಮಾಡೋದಂತ ವ್ಲಾಗಲ್ಲಿ ನಾನು ಹೇಳಿದ್ದೀನಿ. ಓಕೆ, ಎಂಜಾಯ್ ಮಾಡ್ಬೋದು ನೀವು, ತುಂಬ ಇಷ್ಟ ಆಗಿರ್ಬೋದು ನಿಮಗೆ. ಖಂಡಿತವಾಗ್ಲೂ ಮಕ್ಕಳಿಗೆಲ್ಲ ಇದು ತುಂಬ ಇಷ್ಟ.
ಓಕೆ, ಯಾರಿಗೆಲ್ಲ ಲೈಕ್ ಆಯಿತು ಅವರು ಇವಾಗಲೇ ಲೈಕ್ ಮಾಡಿ. ಅದು ಹಾಗೂ ಯಾರಿಗೆಲ್ಲ ನೂಡಲ್ಸ್ ತುಂಬ ಇಷ್ಟ ನೋಡಿ ಅವರು ಕೂಡ ಲೈಕ್ ಮಾಡಿ. ಇದರ ಜೊತೆ ಫ್ರೈ ಮಾಡಿದ ಗೋಬಿ ಅಥವಾ ಏನಾದರೂ ಇದ್ದರೆ ಅದನ್ನು ಕೂಡ ನೀವು ಆ್ಯಡ್ ಮಾಡ್ಬೋದು, ಚೆನ್ನಾಗಾಗುತ್ತೆ ಇನ್ನೂ ಕೂಡ. ಓಕೆ, ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ನನ್ನ ರೆಸಿಪಿಯನ್ನು ಶೇರ್ ಮಾಡಿ. ಈವ್ನಿಂಗ್ ಟೈಮಲ್ಲಿ ನೀವು ಒಮ್ಮೆಲೆ ರೈಸ್ ಅಥವಾ ಏನಾದರೂ ಮಾಡಲಿಲ್ಲದಿದ್ದರೆ ಅರ್ಜೆಂಟಲ್ಲಿ ಇದನ್ನು ಬೇಗನೆ ಮಾಡಿಕೊಡ್ಬೋದು. ಮನೆಗೆ ಯಾರಾದರೂ ಗೆಸ್ಟ್ ಬಂದರೂ ಕೂಡ ನೀವು ಮಾಡಿಕೊಡ್ಬೋದು. ಓಕೆ, ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.